ಜನಧ್ವನಿ ನ್ಯೂಸ್ ರಿಪೋರ್ಟ್, ಇದು ನಿಮ್ಮ ಜಾಹೀರಾತು.
ನಮ್ಮ ಕಿಚ್ಚ ಅಖಾಡಕ್ಕಿಳ್ದ ಅಂದ್ರೆ ಸಿಂಹ ಸಾರ್ ಸಿಂಹ.
ರಾಯಪ್ಪನಿಗೆ ವಯಸ್ಸಾಗೋಯ್ತು, ಕರೆದ್ ಹೇಳಿದ್ರೆ ಕೇಳ್ತಾನೆ ಅನ್ಕೊಂಡ್ರ?
ಹೇ ಮಲ್ಲ ಮಲ್ಲ ಜಗ ಜಟ್ಟಿ ಮಲ್ಲ.
ಹೇಗಿಲ್ಲ ಇಲ್ಲ ಭಯ ಭೀತಿ ಇಲ್ಲ.
ರಾಯಣ್ಣ ಸಿಂಧೂರ ಲಕ್ಷ್ಮಣ ಹುಟ್ಟಿದ ಮಣ್ಣಿಂದ ಬಂದಾನ.
ಬರಬ ನೋಡಿರೋ ಚಂದನ.
ಧೈರ್ಯಕ್ಕೆ ಚಿಪ್ಪೆ ಕಾಣೋ ನಮ್ಮ ಪೈಲ್ವಾನ.
ನಿಯತ್ತು ನಮ್ಮ ಸೊತ್ತು, ಜಗ್ಗಲ್ಲ ನಾವ್ಯಾವತ್ತು, ಗೊತ್ತಿಲ್ಲ ಹಾಕೋ ಸ್ಕೆಚು.
ಕೈಗೆ ಸಿಕ್ಕರೆ ಮಚ್ಚು, ಅವಳಿಯಾಗ ಹುಚ್ಚು.
ಹಳ್ಳೀಲಿ ಪ್ರೀತಿ ಸ್ನೇಹ, ಪೇಟೆಲಿ ನೋಟಿನ ಮೋಹ, ಕೆಟ್ಟೋಯ್ತು ಕಾಲ ಇಲ್ಲಿ.
ನನ್ನ ಬುಲೆಟ್ ಶಬ್ದಕ್ಕೆ ಊರಿಗೆ ಊರೇ ನಡಗತ್ತೆ.
ಅಂತ ಊರು ಕರ್ನಾಟಕದಲ್ಲಿರೋ ಸಾಧ್ಯನೇ ಇಲ್ಲ ಬುಲೆಟ್ ಬಸ್ಸ.
One and only piece.
ನಿನ್ನುಸಿರಿಗೆ ಉಸಿರೆರೆವರು ಲೆಕ್ಕಿಸರವರು, ಜನು ಜನುಮವು ಜತೆ ಇರುವರು ಬಿಟ್ಟಿರಲಾರು. ನಿನ್ ಹೆಸರನ್ನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು, ಆಭಿಮಾನದ ಋಣ ತೀರಿಸೋ ಹುಡುಕಾಟದೆ ಅಲೆದಾಡಿದೆ.